ನಮಸ್ಕಾರ ವೀಕ್ಷಕರೇ, ಯೋಗೀಶ್ ಗೌಡ ಹತ್ಯೆ ಪ್ರಕರಣದಲ್ಲಿ ಇಂದು ಮತ್ತೆ ಬಸವರಾಜ್ ಮುತಗಿ, ವಿಜಯ್ ಕುಲಕರ್ಣಿ, ನಟರಾಜ್ ವಿಚಾರಣೆ ನಡೆಸಿದ್ದಾರೆ ಸಿಬಿಐನವರು. ಒಂದೆಡೆ ಪ್ರತ್ಯೇಕವಾಗಿ, ನಂತರ ಎದುರು ಬದುರು ವಿಚಾರಣೆ ನಡೆಸಿದ ಮಾಹಿತಿ ನಮಗೆ ಲಭ್ಯವಾಗಿದೆ. ಇತ್ತ ಒಂದೇ ತಟ್ಟೆಯಲ್ಲಿ ಊಟ ಮಾಡಿ ಈಗ ಬಸವರಾಜ್ನ ಮುಗಿಸೋ ಹುನ್ನಾರ ಬಗ್ಗೆ ಕೇಳಿದಾಗ ವಿಜಯ್ ಕುಲಕರ್ಣಿಯವರು ಇದು ಸುಳ್ಳು ಎಂದಿದ್ದಾರೆ. ಒಂದೆಡೆ ಬಸವರಾಜ್ ಮುತಗಿ ಹಾಗೂ ನಟರಾಜ್ ಅವರು ಪ್ರತಿಕ್ರಿಯಿಸಲಿಲ್ಲ. ಒಟ್ಟಾರೆ ಸಿ ಬಿ ಐನವರ ನಡೆ ನುಡಿ ಮೌನವಾಗಿದೆ, ಕಾರ್ಯ ಮಾತ್ರ ಸಾಗಿದೆ. ಜನರಲ್ಲಿ ಮೂಡುತ್ತಿರುವ ಕುತೂಹಲದ ಪ್ರಶ್ನೆ, ಇದಕ್ಕೆ ಕ್ಲೈಮ್ಯಾಕ್ಸ್ ಎಂದು, ಇದಕ್ಕೆ ಕ್ಲೈಮ್ಯಾಕ್ಸ್ ಎಂದು, ಇದಕ್ಕೆ ಕ್ಲೈಮ್ಯಾಕ್ಸ್ ಎಂದು. ನಮಸ್ಕಾರ.
ಇದು ಚಕ್ರವ್ಯೂಹ, ಹಣದ ಮೋಹ, ಅಧಿಕಾರದ ದಾಹ. ಒಬ್ಬನ ತಿಂದೇ ಒಬ್ಬನು ಬದುಕುವ, ಒಬ್ಬನ ಕೊಂದೇ ಒಬ್ಬನು ಬಾಳುವ ಚಕ್ರವ್ಯೂಹ. ಇದು ಚಕ್ರವ್ಯೂಹ, ಹಣದ ಮೋಹ, ಅಧಿಕಾರದ ದಾಹ. ಒಬ್ಬನ ತಿಂದೇ ಒಬ್ಬನು ಬದುಕುವ, ಒಬ್ಬನ ಕೊಂದೇ ಒಬ್ಬನು ಬಾಳುವ ಚಕ್ರವ್ಯೂಹ. ಇದು ಚಕ್ರವ್ಯೂಹ.